ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಯಾವತ್ತು ಪತ್ರಿಕಾ ಬಂಧುಗಳಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಶಾಖೆ ಸಿಂದಗಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ವೇದಿಕೆ ಮೂಲಕ ನಾನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರ, ಜಿಲ್ಲಾ ಡಿ ಎಸ್ ಎಫ್ ಸಂಚಾಲಕನಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಇವತ್ತು ದಲಿತ ಸಂಘರ್ಷ ಸಮಿತಿ ಕಾರ್ಯಾಲಯದಲ್ಲಿ ನಾವು ಕರೆದಿದ್ದೇವೆ. ನನ್ನೊಟ್ಟಿಗೆ ಉತ್ತರ ಕರ್ನಾಟಕದ ಅಧ್ಯಕ್ಷರು ಆಗಿರ್ ಕರುವೆ ಯಾವುದು ಕರ್ನಾಟಕ ರಣಧೀರ ಪಡೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಆತ್ಮೀಯ ಸೋದರರು, ಹೋರಾಟಗಾರರು ಆಗಿರ್ತಕ್ಕಂಥ ಸಂತೋಷ್ ಮಣಿಗೇರಿ ಅವರು ನನ್ನೊಟ್ಟಿಗಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಇನ್ನೋರ್ವ ತಾಲೂಕಾ ಸಂಚಾಲಕ ಸ್ನೇಹಿತರಾಗಿರ್ತಕ್ಕಂಥ ಶರಣು ಚಲವಾದಿ ಅವರು ನನ್ನೊಟ್ಟಿಗಿದ್ದಾರೆ. ಇನ್ನೋರ್ವ ಯುವ ಮುಖಂಡ, ಸಿಂದಗಿ ಪಟ್ಟಣದ ಒಬ್ಬ ದಲಿತ ಹೋರಾಟಗಾರ, ಭೀಮ್ ಬಾಯ್ಸ್ನ ಒಬ್ಬ ಅಧ್ಯಕ್ಷನಾಗಿರ್ತಕ್ಕಂಥ ಆತ್ಮೀಯ ದಲಿತ ಸಂಘರ್ಷ ಸಮಿತಿಯ ಒಡನಾಡಿಯಾಗಿರ್ತಕ್ಕಂಥ ಸಚಿನ್ ಚೌರ್ ಅವರು ನನ್ನೊಟ್ಟಿಗಿದ್ದಾರೆ. ನನ್ನ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಸಂಘಟನಾ ಖಜಾಂಚಿ ಆಗಿರ್ತಕ್ಕಂಥ ಜೈಭೀಮ್ ಕೂಚ್ಬಾಳ್ ಸೋದರ ನನ್ನೊಟ್ಟಿಗಿದ್ದಾರೆ. ಇನ್ನೋರ್ವ ನನ್ನ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಸಂಘಟನಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ನೀಲ್ಕಂಠ ಹೊಸ್ಮನಿ ಅವರಿದ್ದಾರೆ. ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ಸೋದರ ಶಿವಪುತ್ರ ಮೇಲಿಮನಿ ಅವರಿದ್ದಾರೆ. ಇನ್ನೋರ್ವ ಸಂಘಟನಾ ಸಂಚಾಲಕ ಸೋದರ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಸಂಘ ಸಂಘಟನಾ ಸಂಚಾಲಕ ಸೋದರ ಆಗಿರ್ತಕ್ಕಂಥ ಪರಶುರಾಮ್ ಬ್ಯಾಕೋಡ್ ಅವರು ಇದ್ದಾರೆ. ಇಲ್ಲಿ ನನ್ನ ದಲಿತ ಸಂಘರ್ಷ ಸಮಿತಿಯ ಒಡನಾಡಿಗಳಾಗಿರ್ತಕ್ಕಂಥ ತಾಲೂಕಾ ಇನ್ನೋರ್ವ ಪದಾಧಿಕಾರಿ ಆಗಿರ್ತಕ್ಕಂಥ ಶಿವಕುಮಾರ್ ಗಣಿಯಾರ್ ಅವರಿದ್ದಾರೆ. ಎಲ್ಲರನ್ನ ಒಳಗೊಂಡು ಇವತ್ತು ನಾವು ಜಂಟಿಯಾಗಿ ಪತ್ರಿಕಾಗೋಷ್ಠಿಯನ್ನ ಕರಿತಾ ಇದ್ದೇವೆ. ಆ ಕಾರಣಕ್ಕಾಗಿ ಅವರೆಲ್ಲರಿಗೂ ನಾನು ಇನ್ನೊಂದು ಸಾರಿ ಸ್ವಾಗತವನ್ನು ಮಾಡಿಕೊಳ್ಳುವ ಜೊತೆಗೆ ಇನ್ನೊಂದು ಸಾರಿ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಶಾಖೆ ಸಿಂದಗಿ ಡಾಕ್ಟರ್ ಡಿ ಜಿ ಸಾಗರ್ ಬಣದ ವತಿಯಿಂದ ಈ ವರ್ಷ ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ಒಂದು ವಿಶೇಷ ಶೀರ್ಷಿಕೆಯಡಿಯಲ್ಲಿ ಭೀಮೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನ ಹಾಕಿಕೊಳ್ಳುವುದರ ಮೂಲಕ ಈ ಭೀಮೋತ್ಸವ ಅದ್ದೂರಿ ಸಮಾರಂಭದಲ್ಲಿ ಸುಮಾರು ಐದು ದಿನಗಳ ಕಾಲ ಸಿಂದಗಿ ನಗರದಲ್ಲಿ ದಿನಾಂಕ ಏಪ್ರಿಲ್ ಹತ್ತನೇ ತಾರೀಕಿನ ದಿನದಿಂದ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನವರೆಗೆ ನಿರಂತರ ಐದು ದಿನಗಳ ಕಾಲ ಏಪ್ರಿಲ್ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು. ಏಪ್ರಿಲ್ ಹತ್ತನೇ ತಾರೀಕಿನ ದಿವಸ ನಾವು ಭೀಮೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹತ್ತನೇ ತಾರೀಕಿನ ದಿನದಿಂದ ಪ್ರತಿದಿನನೂ ಕೂಡ ಬೆಳಿಗ್ಗೆ ಮತ್ತು ಸಾಯಂಕಾಲ ವಿವಿಧ ರೀತಿಯ ಜಾಗೃತಿ ಕಾರ್ಯಕ್ರಮಗಳು, ಸಂವಿಧಾನ, ಪ್ರಜಾಪ್ರಭುತ್ವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಅವರ ಆದರ್ಶಗಳನ್ನ ಪ್ರಚಾರ ಮಾಡ್ತಕ್ಕಂಥ ಮತ್ತು ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸುಮಾರು ನಾಲ್ಕು ದಿನಗಳ ಕಾಲ ಈ ಒಂದು ವ್ಯವಸ್ಥೆ ನಡೆಯುವ ಐದನೇ ದಿನಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ದಿವಸ ಈ ರಾಜ್ಯದ ಪ್ರತಿಷ್ಠಿತ ಕಲಾ ತಂಡಗಳೊಂದಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ, ಪ್ರತಿಮೆಯನ್ನ ರಾಜ್ಯದ ಪ್ರತಿಷ್ಠಿತ ಕಲಾ ತಂಡಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡುವುದರ ಜೊತೆಗೆ ಭವ್ಯವಾಗಿರ್ತಕ್ಕಂಥ ಮತ್ತು ಅದ್ಭುತವಾಗಿರ್ತಕ್ಕಂಥ ಮೆರವಣಿಗೆಯನ್ನ ಕರ್ನಾಟಕ ರಾಜ್ಯದ ಸಂಘರ್ಷ ಸಮಿತಿಯನ್ನ ಒಂದು ಒಳಗೊಂಡು ನನ್ನ ಎಲ್ಲ ಪ್ರಗತಿಪರ ವಿಚಾರವಾದಿಗಳು, ನನ್ನೆಲ್ಲ ಸೋ ಸೋದರರು ಎಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ವಿಶೇಷವಾಗಿ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ದಿವಸ ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ವೃತ್ತವನ್ನ ಶೃಂಗಾರ ಮಾಡ್ದೇನೆ ಎಲ್ಲಾ ಈ ನಗರದಲ್ಲಿರ್ತಕ್ಕಂಥ ಎಲ್ಲಾ ಮಹಾಪುರುಷರ ಪ್ರತಿಮೆಗಳ ಶೃಂಗಾರ ಮಾಡ್ತಕ್ಕಂಥ ಕಾರ್ಯಕ್ರಮನೂ ಕೂಡ ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ನಿನ್ನೆ ಮೊನ್ನೆ ಒಂದು ಎರಡು ಮೂರು ದಿನಗಳ ಕಾಲ ನಾವು ಮೀಟಿಂಗ್ ಅನ್ನ ಮಾಡಿ ನಾವು ಆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲಾ ಮಹಾಪುರುಷರಿಗೂ ಕೂಡ ಗೌರವ ಕೊಡುವುದರ ಮೂಲಕ ನಾವು ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಾಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ತದನಂತರ ಆ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮುಗಿದಾದ ನಂತರ ಸಾಯಂಕಾಲ ಐದು ಗಂಟೆಗೆ ಬಹಿರಂಗ ಸಭೆಯನ್ನ ಆಯೋಜಿಸಲಾಗಿದ್ದು, ಆ ಬಹಿರ ಭೀಮೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಬಹಿರಂಗ ಸಭೆಯನ್ನ ಆಚರಿಸಲಾಗಿ ಆಚರಿಸ್ತಕ್ಕಂಥ ಒಂದು ಆಯೋಜನೆಯನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲಾಗಿದ್ದು, ಇದಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅವರು ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ಮತ್ತು ತಾಲೂಕಿನ ವಿವಿಧ ಪಕ್ಷದ ಮುಖಂಡರುಗಳು, ಗಣ್ಯರು, ಜಿಲ್ಲೆಯ ಮುಖಂಡರುಗಳು, ರಾಜಕೀಯ ಪಕ್ಷದ ಗಣ್ಯರು ಮತ್ತು ಸಾಮಾಜಿಕ ಹೋರಾಟಗಾರರು, ವಿವಿಧ ವಿವಿಧ ಪ್ರಗತಿಪರ ಸಂಘಟನಾಕಾರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆಮಂತ್ರಣ ನೀಡಿ ಅವರನ್ನ ಗೌರವವನ್ನ ಗೌರವಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಿಂದ ನಾವು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ ಸಿಂದಗಿಯ ನಗರದಲ್ಲಿ, ಯಾಕಂದ್ರೆ ಸಿಂದಗಿ ನಗರದಲ್ಲಿ ಜಯಂತಿಯನ್ನ ಹುಟ್ಟು ಹಾಕಿರ್ತಕ್ಕಂಥ ಕೀರ್ತಿ ಬಹುತೇಕ ನಮ್ಮ ಯಮನಪ್ಪ ಕಾಕ ಹೊಸಮನಿಯವರು ಮತ್ತು ಆ ನಮ್ಮ ಕೂಚ್ಮಾಳ್ ಕಾಕರು, ಸಂಗಪ್ಪ ಕೂಚ್ಮಾಳ್ ಕಾಕರು ಅವರನ್ನು ಒಳಗೊಂಡು ಸರ್ವಂದಿ ಕಾಕರನ್ನು ಅವರನ್ನೆಲ್ಲ ಒಳಗೊಂಡು ಅವರನ್ನು ಗಮನಿಸ್ತಾ ಇದ್ದೀವಿ. ಹಾಗೆ ಅವರೆಲ್ಲರಿಗೂ ಕೂಡ ನಾವು ವಿಶ್ವಾಸಕ್ಕೆ ನಾವು ನಿನ್ನಿನ ದಿನ ತೆಗೆದುಕೊಂಡಿದ್ದೀವಿ. ವಿಶೇಷವಾಗಿ ಇಲ್ಲಿ ತಾಲೂಕಿನ ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ಸಂದೀಪ್ ಚೌರವರನ್ನ ಒಳಗೊಂಡು ಇನ್ನೋರ್ವ ಡೋಣೂರ ಸೋದರರನ್ನ ಒಳಗೊಂಡು ಅವರೆಲ್ಲರೂ ಕೂಡ ನಮಗೆ ಆ ಸಹಕಾರ ನೀಡಲಿಕ್ಕೆ ಗೌರವಿಸಿಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಅದರೊಟ್ಟಿಗೆ ಬಿಸ್ನಾಳ ಈ ಒಂದು ನಗರದಲ್ಲಿರ್ತಕ್ಕಂಥ ನಗರ ಪಟ್ಟಣದಲ್ಲಿರ್ತಕ್ಕಂಥ ನನ್ನ ಜೈಭೀಮ್ ನಗರದ ಬಂಧುಗಳು ಬಹುತೇಕ ಬಿಸ್ನಾಳ ಬಂಧುಗಳಾಗಿರ್ಬೋದು, ಹೊಸಮನಿ ಬಂಧುಗಳಾಗಿರ್ಬೋದು, ಅದನ್ನು ಡೋಣೂರ್ ಬಂಧುಗಳಾಗಿರ್ಬೋದು, ಸುಲ್ಪಿ ಬಂಧುಗಳಾಗಿರ್ಬೋದು, ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ವಿಶೇಷವಾಗಿ ಭೀಮಾ ಬಾಯ್ಸ್. ಯಾಕಂದ್ರೆ ನಾನು ಭೀಮಾ ಬಾಯ್ಸ್ ಯಾಕೆ ಹೇಳ್ತೀನಿ ಅಂತಂದ್ರೆ, ಅವ್ರು ಎರಡ್ ಮೂರು ಸಾರಿ ಒಂದು ರಾಜ್ಯ ಒಂದು ಈ ಒಂದು ತಾಲೂಕಿನಲ್ಲಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ನಮ್ಮೆಲ್ಲರ ಸಹಕಾರದೊಂದಿಗೆ ಒಂದು ಒಂದು ಜಯಂತಿಯನ್ನು ಆಚರಣೆ ಮಾಡಿದವರು ಎಲ್ಲರೂ ಕೂಡ ಸೇರಿ ಇವತ್ತು ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಬ್ಯಾನರ್ ಅಡಿಯಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥ ವಿಚಾರ ಈ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಭಾಷೆಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಈ ದೇಶದ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಆಶಾಕಿರಣ, ಅವರಿಗೆ ಮಾನವ ಹಕ್ಕುಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಾನವ ಹಕ್ಕುಗಳ ಶ್ರೇಷ್ಠ ಪ್ರತಿಪಾದಕ. ತದನಂತರ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವವನ್ನ ಈ ದೇಶದ ಜನಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥ ಜಗತ್ತಿನ ಶ್ರೇಷ್ಠ ಚಿಂತಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂತಂದ್ರೆ ನಾವು ಇದನ್ನ ಒತ್ತಿ ಯಾಕೆ ಹೇಳ್ತಾ ಇದೀವಿ, ನಾವು ಇದನ್ನ ಬಹಳ ಬಹಳ ವೈಭವದಿಂದಲೇ ನಾವು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಅವರ ಜಯಂತಿಯನ್ನ ಮಾಡುವುದರ ಮೂಲಕ ಒಂದು ರಾಷ್ಟ್ರಕ್ಕೆ ಅವರ ತತ್ವಗಳನ್ನ, ದೇಶ ವಿಶ್ವಕ್ಕೆ ಅವರ ತತ್ವಗಳನ್ನು ನಾವು ಬಿಂಬಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ. ನಾವು ಕೇವಲ ಡಿಜೆ ಹಚ್ಚಿ ಕುಣಿಯುವುದರ ಕುಣಿಬೇಕು, ಸಂತೋಷ ಪಡಬೇಕು ಅನ್ನೋದು ಒಂದ್ ಕಡೆ ಆದ್ರೆ, ಅವರ ವಿಚಾರಗಳನ್ನು ಕೂಡ ಬಿತ್ತರಿಸಬೇಕು ಅಂತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಮಾರ್ಮಿಕವಾಗಿರ್ತಕ್ಕಂಥ ವಿಚಾರ ದಲಿತ ಸಂಘರ್ಷ ಸಮಿತಿ ಕನಸನ್ನ ಹೊತ್ಕೊಂಡು ತಿರುಗಾಡ್ತಾ ಇದೆ. ಆ ನಿಟ್ಟಿನಿಂದ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ನಾವು ಇದೇ ಸಾರಿನೇ, ಯಾಕಂದ್ರೆ ನಾವು ಇನ್ನೊಂದು ಸಾರಿ ನಾನು ಕಳವಳದಿಂದ ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿ ವರ್ಷ ಜಯಂತಿಯಲ್ಲಿ ಚುನಾವಣಾ ನೀತಿ ಸಂಹಿತೆ ಬರುವ ಪ್ರಯುಕ್ತ ಬಾಬಾ ಸಾಹೇಬ್ರ ಅನುಯಾಯಿಗಳಿಗೆ ಅಥವಾ ಅಂಬೆ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಿಗೆ ಬಹಳಷ್ಟು ಆ ನೋವಾಗ್ತಾ ಇತ್ತು. ಯಾಕಂದ್ರೆ ನಾವು ಜಯಂತಿ ಆಚರಣೆ ಮಾಡ್ಲಿಕ್ಕಿಲ್ಲ, ಆಗಲ್ಲ ಅಂತ ಹೇಳಿ. ಆ ಕಾರಣಕ್ಕಾಗಿ ಈ ಸಾರಿ ಯಾವುದೇ ಚುನಾವಣಾ ನೀತಿ ಸಂಹಿತೆ ಇಲ್ಲದ ಹಾಗೆ ನಾವು ರಾಜ್ಯಕ್ಕೂ ಕೂಡ, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದೊಂದ್ ಸಾರಿ ನಮ್ಗೆ ಚುನಾವ ಒಂದು ಬಾಬಾ ಸಾಹೇಬ್ರ ಜಯಂತಿ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ಮುಂದೆ ನೀವು ಚುನಾವಣೆಗಳು ಮಾಡ್ರಿ ಅಂತಕ್ಕಂಥ ಮನವಿ ಪತ್ರಗಳು ಕೂಡ ನಾವು ಒಂದು ರಾಜ್ಯ ಮಟ್ಟದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ವಿಚಾರವನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ಸಾರಿ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಇದಕ್ಕೆ ನಾವು ಇನ್ನೊಂದು ಏನ್ ಮಾಡಿದೀವಿ ಅಂತಂದ್ರೆ, ಯಾರು ಸಾಮಾಜಿಕವಾಗಿ ಇಲ್ಲಿ ಒಂದು ಹೋರಾಟ ತಾಲೂಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೋ, ಯಾವುದೇ ಸಂಘಟನೆ ಇರಲಿ, ಸಾಮಾಜಿಕವಾಗಿರ್ತಕ್ಕಂಥ ಸಂಘಟನೆ, ನಾವು ಯಾವುದು ಕೋಮು ದ್ವೇಷವನ್ನ ಬಿತ್ತಕ್ಕಂಥ ವಿಚಾರ ಯಾವುದೂ ಇಲ್ಲ, ಯಾವುದು ಸಾಮಾಜಿಕವಾಗಿ ಎಲ್ಲಾ ಮನುಷ್ಯರನ್ನ ಒಂದಾಗಿ ಕಾಣ್ತಕ್ಕಂಥ ಪ್ರಗತಿಪರ ಸಂಘಟನೆಗಳು ಎಲ್ಲರಿಗೂ ಕೂಡ ಹೋಗಿ ಅವರಿಗೆ ಭೇಟಿಯಾಗಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ಅವರೆಲ್ಲರಿಗೂ ಕೂಡ ಅತಿಥಿಯಾಗಿ ಆಹ್ವಾನಿಸ್ತಕ್ಕಂಥ ಕಾರ್ಯಕ್ರಮ ಹಿಂದಿನ ದಿನಮಾನಗಳಲ್ಲಿ ನಾವು ಮೀಟಿಂಗ್ ನಲ್ಲಿ ಮಾಡಿದೀವಿ ಅಂತಕ್ಕಂಥ ವಿಚಾರವನ್ನ ಹೇಳೋದ್ರ ಜೊತೆಗೆ ತಾಲೂಕಿನಾದ್ಯಂತ ಹೆಚ್ಚು ಕಡಿಮೆ ಆ ಜಿಲ್ಲೆಯಿಂದ ಜಿಲ್ಲೆಯ ವಿವಿಧ ಭಾಗಗಳಿಂದ ಆ ಈ ಒಂದು ಜಯಂತ್ಯೋತ್ಸವ ಅರ್ಥಾತ್ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರ ಜನವನ್ನ ಸೇರಿಸ್ತಕ್ಕಂಥ ನಿರೀಕ್ಷೆಯಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ನಿಟ್ಟಿನಿಂದ ನಾನು ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಜಿಲ್ಲೆಯ ಎಲ್ಲ ಪ್ರಗತಿಪರ ವಿಚಾರವಾದಿಗಳಿಗೆ, ಬುದ್ಧಿಜೀವಿಗಳಿಗೆ, ಡಾಕ್ಟರ್ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಿಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡಿ ಸಹಕಾರ ಮಾಡುವ ಜೊತೆಗೆ, ಮಾರ್ಗದರ್ಶನ ನೀಡುವ ಜೊತೆಗೆ, ನಮ್ಮಲ್ಲಿ ಏನಾದರೂ ಆ ಒಂದಿಟ್ಟು ತಿಳುವಳಿಕೆ ಕಡಿಮೆ ಇದ್ರೂ ಕೂಡ ತಿಳುವಳಿಕೆ ಹೇಳಲಿಕ್ಕೆ, ಮಾರ್ಗದರ್ಶನ ನೀಡಲಿಕ್ಕೆ ಎಲ್ಲರಿಗೂ ಕೂಡ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನ ಇದೆ ಅಂತಕ್ಕಂಥ ವಿಚಾರ ಹೇಳೋ ಜೊತೆಗೆ, ಇಲ್ಲಿ ಇನ್ನೊಂದು ನಾವು ಬಹಳಷ್ಟು ಮಾರ್ಮಿಕವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೆಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂದ್ರೂ ಕೂಡ ಸಾಧ್ಯ ಆದ್ರೆ ಈ ಸಾರಿ ನಮಗೂ ಕೂಡ ಬಾಬಾ ಸಾಹೇಬರು ಶಕ್ತಿ ಕೊಟ್ಟಿದ್ದಾರೆ. ಒಂದ್ ಒಂದ್ ಐವತ್ ಸಾವಿರ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಮಗ. ಹಾಗಾಗಿ ಯಾರಿಗೂ ಕೂಡ ವಿನಾಕಾರಣ ಹೋಗಿ ದಬ್ಬಾಳಿಕೆ ಮಾಡಿ ಪಟ್ಟಿ ಅದು ಮಾಡ್ಲಾರ್ದೇನೆ ಗೌರವಯುತದಿಂದ ಗೌರವಯುತವಾಗಿರ್ತಕ್ಕಂಥ ಆ ಒಂದು ಭೀಮೋತ್ಸವ ಮಾಡ್ಬೇಕು ಅಂತಕ್ಕಂಥ ಸಂಕಲ್ಪದಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತಾ, ಜೊತೆಗೆ ಕನ್ನಡ ಪರ ಸಂಘಟನೆಗಳು, ನಾನು ಆಲ್ರೆ ಈಗಾಗಲೇ ನಾವು ಸಮಿತಿ ಮೀಟಿಂಗ್ ಮಾಡಿದ್ದೇವೆ. ಎಲ್ಲ ಕನ್ನಡ ಪರ ಸಂಘಟನೆಗಳು, ಯಾರು ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನಾವು ಆಹ್ವಾನವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪಟ್ಟಣದ ಗುರು ಹಿರಿಯರ ಸಹಕಾರದೊಂದಿಗೆ ನಾವು ಇಲ್ಲಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಜಯಂತ್ಯೋತ್ಸವ ಮತ್ತು ಭೀಮೋತ್ಸವವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತದನಂತರ ಇನ್ನೊಂದು, ಇಲ್ಲಿ ನೀವು ನೋಡಿದ ಹಾಗೇನೆ ಯಾವ ರೀತಿ ಕನ್ನಡ ರಾಜ್ಯೋತ್ಸವದಲ್ಲಿ ಮಾಡಿದ್ದೆವು ಮಹಾನಾಯಕರ ಫೋಟೋಗಳನ್ನ ಹಾಕ್ತಕ್ಕಂಥದ್ದು, ಈ ಸಾರಿನೂ ಕೂಡ ಬಾಬಾ ಸಾಹೇಬ್ರ ಜಯಂತಿ ಒಂದು, ಬಸವಣ್ಣನವರ ಫೋಟೋ, ತದನಂತರ ಎಲ್ಲಾ ಸಾಮಾಜಿಕ ಮಹಾಪುರುಷರ ಫೋಟೋಗಳನ್ನು ಕೂಡ ಮೆರವಣಿಗೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ದಲಿತ ಸಂಘರ್ಷ ಸಮಿತಿ ಚಿಂತನೆ ಮಾಡ್ತಾ ಇದೆ. ಹಾಗಾಗಿ ಎಲ್ಲರ ತತ್ವಗಳು ನಮಗೆ ಒಂದು ಆದರ್ಶವಾಗಿ ಇರ್ಲಿ, ಸೂಕ್ತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ಲಿ ಅಂತಕ್ಕಂಥ ವಿಚಾರದಿಂದ ನಾವು ಒಂದು ಒಂದು ಭೀಮೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥ ವಿಚಾರ ಹೇಳೋದ್ರ ಜೊತೆಗೆ ನಾಡಿನ ಜನತೆಗೆ, ತಾಲೂಕಿನ ಜಿಲ್ಲೆಯ ಜನತೆಗೆ, ಸಮಸ್ತ ಜನತೆಗೆ ಕೈ ಮುಗಿದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಹೇಳೋ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳೋ ಜೊತೆಗೆ ಏನಾದರೂ ಸಲಹೆಗಳು ಸಹಕಾರಗಳಿದ್ರೆ ದಯವಿಟ್ಟು ದಲಿತ ಸಂಘರ್ಷ ಸಮಿತಿ ಕಾರ್ಯಾಲಯಕ್ಕೆ ಬಂದು ಚರ್ಚೆ ಮಾಡುವುದರ ಮೂಲಕ ಒಂದಿಷ್ಟು ಸಮಸ್ಯೆಗಳನ್ನ, ಒಂದಿಷ್ಟು ವಿಚಾರಗಳನ್ನ, ಒಂದಿಷ್ಟು ವೈ ವೈವಿಧ್ಯ ವೈವಿಧ್ಯತೆಯನ್ನ ಸೃಷ್ಟಿ ಮಾಡಲಿಕ್ಕೆ ಸಹಕರಿಸಬೇಕು ಎಲ್ಲ ಪ್ರಜ್ಞಾವಂತ ನಾಗರಿಕರು ಅಂತ ಹೇಳಿ ಈ ವೇದಿಕೆ ಮೂಲಕ ವಿನಂತಿಸಿಕೊಂಡು ನನ್ನ ಮಾತನ್ನ.